Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆನೆ ಬೆಳಗ್ಗೆನೆ ಟಿಫನ್ ಇವತ್ತು ವಾಂಗಿಬಾತ್ ಮಾಡೋಣ ಅಂತೇಳಿ ವಾಂಗಿಬಾತ್ ಮಾಡ್ತಾ ಇದ್ದೆ. ಈ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ ನಿಮ್ಮೊಟ್ಟಿಗೆ, ಆದರೂ ಇನ್ನೊಂದ್ಸತಿ ವಿಡಿಯೋ ಮಾಡ್ಕೊಂಡನಲ್ಲ, ಸೊ ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನೇನು ತಗೊಂಡಿದ್ದೀನಿ ಅಂತ ಹೇಳಿ ನೋಡ್ತಾ ಇರಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಕರ್ಬೇವಿನ ಸೊಪ್ಪು, ಕಡಲೆ ಬೀಜ, ವಾಂಗಿಬಾತ್ ಪೌಡರು, ಅರಿಶಿನ, ಖಾರದ ಪುಡಿ, ಹಾಗೆ ಈ ಥರ ಮೈಸೂರು ಬದನೆಕಾಯಿ ಬರುತ್ತಲ್ಲ, ಇದನ್ನು ಈ ರೀತಿಯಾಗಿ ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೀನಿ. ಇಷ್ಟು ತಗೊಂಡಿರೋಂಥದ್ದು. ಇದಕ್ಕೆ ನೀವು ಗೋಡಂಬಿ ಬೇಕಾದರೂ ಹಾಕೋಬೋದು. ಗೋಡಂಬಿ ನಾನು ಏನು ಹಾಕ್ತಾ ಇಲ್ಲ, ಕಡಲೆ ಬೀಜನೇ ಹಾಕೊಳ್ತಾ ಇದ್ದೀನಿ. ಈಗ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಈಗ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮುಂಚೆನೆ ಮಾಡ್ಕೊಳ್ಳಿ. ಗೋಡಂಬಿ ಇದ್ರೂ ಸಹ ಇದೇ ರೀತಿನೇ ಮಾಡ್ಕೊಳ್ಳಿ, ಆಯಿತಾ. ಇವಾಗ ಎಣ್ಣೆ ಕಾದ್ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕಟ್ ಮಾಡಿರೋಂಥದ್ದು, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ರೀತಿಯಾಗಿ. ಅದಾದಮೇಲೆ ಒಂದು ಕಾ ಟೊಮೊಟೊ ಕಟ್ ಮಾಡಿರೋಂಥದ್ದನ್ನ ಅದನ್ನು ಸೇರಿಸ್ಕೋಬೇಕು. ಟೊಮೊಟೊ ಚೆನ್ನಾಗಿ ಫ್ರೈ ಆಗೋಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಟ್ ಮಾಡಿರೋಂತಹ ಬದನೆಕಾಯಿ ಎಲ್ಲನೂ ಸೇರಿಸ್ಕೊಂಡು ಇದ್ರ ಜೊತೆಗೆ ಫ್ರೈ ಮಾಡ್ಕೋಬೇಕು. ನೀಟಾಗಿ ಎಣ್ಣೆಲೆ ಫ್ರೈ ಆಗಬೇಕು ಸ್ವಲ್ಪ ಹೊತ್ತು, ಅದಕ್ಕೆ ಮುಚ್ಚಿಡಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನೀರೆಲ್ಲ ಏನಿದೆ ಅದು ಸ್ವಲ್ಪ ಸ್ವಲ್ಪ ಲೈಟಾಗಿ ಬಿಟ್ಟಿರುತ್ತೆ. ಈಗ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಖಾರ ಪುಡಿ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಬೇಯಿಸ್ಕೋಬೇಕು. ಇವಾಗ ನೀಟಾಗಿ ಬದನೆಕಾಯಿಗೆ ಉಪ್ಪು ಖಾರ ಎಲ್ಲ ಹಿಡಿಯೋ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಹಿಡಿಯುತ್ತೆ ಉಪ್ಪು ಖಾರ. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಇನ್ನೊಂದು ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿ ಬರುತ್ತೆ ರುಚಿ ಅಂತ ಹೇಳಿ. ಈಗ ನೋಡಿ ಈ ಥರ ಆಗಿದೆ. ಬದನೆಕಾಯಿ ಸಹ ಸ್ವಲ್ಪ ಲೈಟಾಗಿ ಬೆಂದಿದೆ, ಓಕೆನಾ. ಇದಾದಮೇಲೆ ಇವಾಗ ವಾಂಗಿಬಾತ್ ಪೌಡರ್ ಇದೆಯಲ್ಲ, ಅದನ್ನು ಕಟ್ ಮಾಡಿ ನಾನು ಫುಲ್ಲು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಹಾಕೋಬೋದು. ನಮ್ಮನೇಲಿ ಮೂರು ಜನ ಇದ್ದೀವಿ, ಬಟ್ ಇದು ಒಂದೆರಡು ಟೈಮ್ಗೆ ಆಗುತ್ತೆ ಚೆನ್ನಾಗಿ. ತುಂಬ ರುಚಿಯಾಗಿರುತ್ತೆ. ವಾಂಗಿಬಾತ್ ಪೌಡರ್ ಹಾಕಿದ್ಮೇಲೆ ಅದ್ರ ಫ್ಲೇವರೇ ಬೇರೆ ಥರ ಆಗುತ್ತೆ. ಯಾರು ಬೇಕಾದ್ರೂ ಈಸಿಯಾಗಿ ಟ್ರೈ ಮಾಡ್ಕೋಬೋದು ಮನೇಲೇ ನೀವು. ಬದನೆಕಾಯಿ ಏನಾದರೂ ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಇವಾಗ ಏನು ನಾವು ರೊಟ್ಟಿ ಜೊತೆಗೆ ಬದನೆಕಾಯಿ ಪಲ್ಯ ತಿಂತೀವಲ್ಲ ಅದೇ ರೀತಿ, ಆದರೆ ವಾಂಗಿಬಾತ್ ಪೌಡ್ರ್ ಹಾಕಿರ್ತೀವಿ ರೈಸ್ ಜೊತೆಗೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಾತ್ರ ಅಚ್ಚು ಲಂಚ್ ಬಾಕ್ಸ್ಗೂ ಹಾಗೆ ಬೆಳಗಿನ ಟಿಫನ್ಗೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ಥರ. ಇದಕ್ಕೆ ಬೇಕು ಅಂದರೆ ಒಂದು ಸ್ಪೂನ್ ತುಪ್ಪ ಕೂಡ ಲಾಸ್ಟಿಗೆ ಆ್ಯಡ್ ಮಾಡ್ಕೋಬೋದು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿರ್ತೀವಲ್ಲ, ಸೊ ಹಂಗಾಗಿ ಏನು ಬೇಕಾಗಲ್ಲ ಅನ್ಕೋತೀನಿ. ನಿಮಗೆ ಬೇಕು ಅಂದರೆ ಫ್ಲೇವರ್ಗೋಸ್ಕರ ತುಪ್ಪನ ಆ್ಯಡ್ ಮಾಡ್ಕೋಬೋದು. ಹಾಗೆ ಫ್ರೈ ಮಾಡಿರೋಂಥ ಕಡಲೆ ಬೀಜ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ.
ಇಷ್ಟನ್ನು ಹಾಕಿದ್ಮೇಲೆ ವಾಂಗಿಬಾತ್ ಈ ರೀತಿಯಾಗಿ ರೆಡಿಯಾಗಿದೆ. ತುಂಬ ಘಮ ಘಮ ಅಂತ ಇತ್ತು, ಹಾಗೆ ಟೇಸ್ಟಿಯಾಗೂ ಸಹ ಇತ್ತು. ಹೇಗಿತ್ತು ಅನ್ನೋದನ್ನ ಹೇಳಿ. ಈಗ ಇಲ್ಲಿ ಒಂದು ಸ್ಕಿನ್ ಕೇರ್ನ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ ಇರೋದ್ರಿಂದ ನೋಡೋಣ ಈ ರೆಮಿಡಿನ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಏನೇನು ತಗೊಂಡಿದ್ದೀನಿ ಅಂದರೆ ಒಂದು ಅರ್ಧದಷ್ಟು ಪೊಟ್ಯಾಟೊ ತೊಗೊಂಡಿದ್ದೀನಿ, ಆಲೂಗಡ್ಡೆನ. ಅದಾದಮೇಲೆ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಎರಡೂ ಅಷ್ಟೇ ನೀಟಾಗಿ ತುರ್ಕೊಬಿಟ್ಟು ಮಿಕ್ಸಿಲಿ ಈ ರೀತಿ ರುಬ್ಬಿ ಎತ್ತಿಟ್ಕೊಳ್ತಾ ಇದ್ದೀನಿ. ಏನೇ ಆಲೂಗಡ್ಡೆ ತೊಗೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ತುರಿದಿರೋಂಥದ್ದು ಅದು ಮತ್ತು ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ರುಬ್ಕೊಂಡಿದ್ದೀನಿ. ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆಗುತ್ತೆ. ಇದನ್ನು ದಿನ ಒಂದಿನ ಆದರೂ ನೀಟಾಗಿ ಫೇಸ್ಗೆ ಇಲ್ಲಾಂದರೆ ಕಣ್ಣತ್ರ ಎಲ್ಲಿ ಡಾರ್ಕ್ ಸರ್ಕಲ್ ಇದೆಯಲ್ಲ ಅಲ್ಲಿಗೆಲ್ಲ ಅಪ್ಲೈ ಮಾಡಿ ನೋಡ್ತಾ ಇರಬೇಕು. ನೋಡೋಣ ಎಷ್ಟು ದಿನಕ್ಕೆ ಇದು ಕ್ಲಿಯರ್ ಆಗುತ್ತೋ ಅಥವಾ ಕಮ್ಮಿ ಆಗುತ್ತೋ ಅಂತೇಳಿ, ರಿಸಲ್ಟ್ ಯಾವ ರೀತಿ ಕೊಡುತ್ತೆ ಅಂತೇಳಿ ನೋಡೋಣ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡೋಣ ಹೇಗೆ ಬರುತ್ತೆ ಏನನ್ನು ಅಂತ. ಚೆನ್ನಾಗಿ ಬರುತ್ತೆ ಅಂತ ಅನ್ಕೋತೀನಿ. ಎಲ್ಲರೂ ಪೊಟ್ಯಾಟೊನ ಕಟ್ ಮಾಡಿ ಹಚ್ಚಿ, ಇಲ್ಲಾಂದರೆ ಸೌತೆಕಾಯಿ ಹಚ್ಚಿ ಅಂತ ಹೇಳೋರು ನನಗೆ ಡಾರ್ಕ್ ಸರ್ಕಲ್ಗೆ, ಬಟ್ ಯಾವುದೂ ವರ್ಕ್ ಆಗ್ತಿರ್ಲಿಲ್ಲ. ನೋಡೋಣ, ಇದು ನಾನೇ ಟ್ರೈ ಮಾಡ್ತಿರೋದು ಹೇಗೆ ಬರುತ್ತೆ ಅಂತ. ಈ ಥರ ಐಸ್ ಕ್ಯೂಬ್ ಆಗಿ ಆಗಿದೆ. ಇದನ್ನು ವಾರಕ್ಕೆ ಒಂದು ಸಾರಿ ದಿನಕ್ಕೆ ಎರಡಾದರೂ ಹಚ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಡಾರ್ಕ್ ಸರ್ಕಲ್. ಸ್ವಲ್ಪ ಸ್ವಲ್ಪನೇ, ಒಂದಿನ ಕಮ್ಮಿ ಆಗಲ್ಲ, ಒಂದೇ ದಿನಕ್ಕೆ ಎಲ್ಲ ಕಂಪ್ಲೀಟ್ ಆಗಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ ಅಂತ ಅನ್ಕೋತೀನಿ. ಈಗ ಹಾಗೇನೆ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದಿದ್ದೆಲ್ಲ ಆದಮೇಲೆ ಇವಾಗ ಸ್ವಲ್ಪ ಫೇಶಿಯಲಲ್ಲಿ ಅಂದರೆ ಫೇಸಲ್ಲಿ ಸ್ವಲ್ಪ ಹೇರ್ ಇತ್ತಲ್ಲ ಅದೆಲ್ಲ ರಿಮೂವ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಮಾಯ್ಶ್ಚರೈಸರು ಹಾಗೆ ಒಂದು ಟಿಶ್ಯೂ ಹಾಗೆ ರೇಸರ್ನ ತಗೊಂಡಿದ್ದೀನಿ, ಅಂದರೆ ಫೇಶಿಯಲ್ ರೇಸರ್ನ. ಈಗ ಸ್ವಲ್ಪ ಸ್ವಲ್ಪನೇ ಮಾಯ್ಶ್ಚರೈಸರ್ನ ಎಲ್ಲ ಹಚ್ಬಿಟ್ಟು ಮಾ ಫೇಸ್ಗೆ ಡ್ರೈ ಇದ್ರೆಲ್ಲ ಅದು ರಿಮೂವ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಲ್ವಾ, ಸೊ ಹೀಗಾಗಿ ಸ್ವಲ್ಪ ಸ್ವಲ್ಪನೇ ಐಬ್ರೋನು ಮತ್ತು ಅಪ್ಪರ್ ಲಿಪ್ಪು ಹಾಗೆಯೇ ಫೇಸಲ್ಲಿರೋಂಥ ಹೇರು ಎಲ್ಲನೂ ಸಹ ಹಾಗೆ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಗೊತ್ತಿದ್ರೆ ಇದು ನೀಟಾಗಿ ರೇಸರ್ನ ಇಟ್ಕೊಂಡು ಸ್ಕಿನ್ನ ಟೈಟಾಗಿ ಎಳ್ದು ಇಟ್ಕೊಂಡು ಚೆನ್ನಾಗಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಕುಯ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಹೊಸ್ದಾಗಿ ಮಾಡೋರಿಗೆ ಅಭ್ಯಾಸ ಇರಲ್ಲ, ನೋಡಿಕೊಂಡು ಮಾಡ್ಕೊಳ್ಳಿ, ಓಕೆನಾ. ಇದ್ರದ್ದು ಒಂದು ವಿಡಿಯೋ ಯಾವುದೋ ಅಪ್ಲೋಡ್ ಮಾಡಿದ್ದೀನಿ ಅಂತ ನಾನು ಅನ್ಕೋತೀನಿ, ತುಂಬ ಹಳೆಯದು, ನೋಡೋಣ ಅದು ಆದರೆ ಲಿಂಕ್ನ ಕೊಟ್ಟಿರ್ತೀನಿ. ಸ್ವಲ್ಪ ಸ್ವಲ್ಪನೇ ಇವಾಗ ಫೇಸಲ್ಲೆಲ್ಲ ಹಾಗೆ ರಿಮೂವ್ ಮಾಡ್ತಾಯಿದ್ದೀನಿ. ಫಸ್ಟು ಐಬ್ರೋ ಎಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ಫೇಸಲ್ಲಿ ಈ ರೀತಿಯಾಗಿ ಸ್ಕಿನ್ನ ಟೈಟಾಗಿ ಇಟ್ಕೊಂಡು ರಿಮೂವ್ ಮಾಡ್ಕೋಬೇಕು. ಲೂಸ್ ಬಿಟ್ಟರೆ ಸ್ವಲ್ಪ ಕುಯ್ಕೊಂಡ್ಬಿಡುತ್ತೆ, ಸೊ ಅದಕ್ಕೆ ನೋಡಿಕೊಂಡು ಹುಷಾರಾಗಿ ಮಾಡ್ಕೊಳ್ಳಿ. ನೋಡಿ ಈ ಥರ ರಿಮೂವ್ ಆಗುತ್ತೆ. ಅದನ್ನು ಒಂದು ಟಿಶ್ಯೂ ಸಹಾಯದಿಂದ ಸ್ವಲ್ಪ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಒಂದೆರಡು ಟಿಶ್ಯೂ ತೊಗೊಂಡ್ರೆ ಆಯಿತು. ಚೆನ್ನಾಗಿ ಫೇಸಲ್ಲಿ ಹೇರ್ ಏನಿದೆ ಅದು ಕ್ಲೀನ್ ಆದಮೇಲೆ ನೀಟಾಗಿ ಗ್ಲೋ ಥರ ಕಾಣಿಸುತ್ತೆ ಸ್ಕಿನ್ನು.
ಈ ರೀತಿಯಾಗಿ ನಾನು ಮನೇಲೇ ಮಾಡ್ಕೋತೀನಿ. ಯಾವುದೇ ಬ್ಯೂಟಿ ಪಾರ್ಲರು ಎಲ್ಲೂ ಸಹ ಹೋಗಿಲ್ಲ ಹೋಗಿ ಈ ಥರ ಇದಕ್ಕೆಲ್ಲ. ಸೊ ಹಾಗಾಗಿ ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಆದರೆ ಹುಷಾರಾಗಿ ಮಾಡ್ಕೊಳ್ಳಿ. ಮಾಡಿ ಏನು ರೇಸರ್ನ ಯೂಸ್ ಮಾಡ್ತಿರಲ್ಲ, ಫೇಶಿಯಲ್ ರೇಸರ್ನ, ಆವಾಗ ಹುಷಾರಾಗಿ ಏನು ಹೇರ್ ಇದೆ ಅದೆಲ್ಲ ರಿಮೂವ್ ಮಾಡ್ಕೊಳ್ಳಿ. ಅಪ್ಪರ್ ಲಿಪ್ಪು ಹಾಗೆಯೇ ಎಲ್ಲೂ ಸ್ಕಿನ್ನಲ್ಲಿ ನೋಡಿಕೊಂಡು ಕುಯ್ಕೊಳ್ದೇ ಇರೋ ರೀತಿ ಹಿಡ್ಕೊಂಡು ಚೆನ್ನಾಗಿ ನಿಧಾನ ಆದರೂ ಪರವಾಗಿಲ್ಲ ನೀಟಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಬಟ್ ನಾನು ಸ್ಲೋ ಆಗೇ ಮಾಡ್ಕೊಳ್ತಾ ಇರೋದು. ಕೆಲವ್ರಿಗೆ ಅಭ್ಯಾಸ ಇರುತ್ತಲ್ಲ, ಅಂದರೆ ನಾನು ಇದನ್ನು ಸುಮಾರು ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ. ಕೆಲವ್ರಿಗೆ ಅಭ್ಯಾಸ ಇರೋರು ಚೆನ್ನಾಗಿ ಮಾಡ್ಕೋತೀವಿ, ಅಭ್ಯಾಸ ಇಲ್ದಿರೋರು ಸ್ವಲ್ಪ ಕಷ್ಟ ಅಷ್ಟೇ. ಈಗ ಮುಖ ಎಲ್ಲ ತೊಳ್ಕೊ ಬಂದಿದ್ದಾಯಿತು. ಹಾಗೆ ಸ್ವಲ್ಪ ರಾಗಿ ಎಲ್ಲ ಒಣಗಾಕಿದ್ದೆ, ಬಟ್ ಮಳೆ ಉದುರು ಸ್ಟಾರ್ಟ್ ಆಗ್ಬಿಡ್ತು, ಅದಕ್ಕೆ ಒಳಗಡೆ ಎತ್ತಿ ಹಾಕ್ದೆ. ಇವತ್ತಿನ ವಿಡಿಯೋ ಹೇಗಿತ್ತು? ಇಷ್ಟೇ ವಿಡಿಯೋ. ವಿಡಿಯೋ ಚೆನ್ನಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.